ಜಾತಿ ಗಣತಿ ವರದಿ ನಾಳೆ ಸಲ್ಲಿಕೆ ಆಗ್ತಾ ಇದೆ. ಸುಮಾರು ಎಂಟು ವರ್ಷಗಳ ಕಾಯುವಿಕೆ ನಾಳೆ ಅಂತ್ಯವಾಗ್ತಾ ಇದೆ. ಹೀಗಾಗಿ ಅತ್ಯಂತ ಪ್ರಮುಖ ದಿನ ನಾಳೆ. ಸರ್ಕಾರಕ್ಕೆ ಜಾತಿ ಗಣತಿ ವರದಿ ಸಲ್ಲಿಕೆಗೆ ಮುಹೂರ್ತವನ್ನ ಈಗಾಗಲೇ ಫಿಕ್ಸ್ ಮಾಡಲಾಗಿದೆ. ನಾಳೆಯೇ ರಾಜ್ಯ ಸರ್ಕಾರಕ್ಕೆ ಜಾತಿ ಗಣತಿ ವರದಿ ಸಲ್ಲಿಕೆ ಮಾಡಲಾಗುತ್ತೆ. ಎಲ್ಲ ರೀತಿಯಾದಂತಹ ದಾಖಲೆಗಳು ಈಗಾಗಲೇ ಸಿದ್ಧವಾಗಿದೆ. ನಾಳೆ ಬೆಳಗ್ಗೆ ಹನ್ನೊಂದಕ್ಕೆ ಜಾತಿ ಗಣತಿ ವರದಿ ಸಲ್ಲಿಕೆ ಆಗುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮುನ್ನೂರಿಂದ ನಾನೂರು ಪುಟಗಳ ಜಾತಿ ಗಣತಿ ವರದಿಗೆ ವರದಿ ಸಲ್ಲಿಕೆ ಆಗತ್ತೆ. ಇನ್ನು ಟಿವಿ ನೈನ್ ಇನ್ಸೈಡ್ ಸುದ್ದಿಯಲ್ಲಿ ಎಕ್ಸ್ಕ್ಲೂಸಿವ್ ಅಂತ ಮಾಹಿತಿಯನ್ನು ನಾವು ನಿಮಗೆ ಹೇಳ್ತಾ ಇದ್ದೀವಿ. ಇದರ pin to pin details T V nine ಬಳಿ ಇದೆ. ಎಲ್ಲ ಪ್ರಿಂಟ್ ಆಗಿದ್ದು ಜಾತಿ ಗಣತಿ ವರದಿ ಸಿದ್ಧವಾಗಿದೆ ಅಂತ ಡಾಕ್ಟರ್ ಹೆಗಡೆ ಟಿವಿ ನೈನ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ವರದಿಯಾಗಿದೆ. ಇದನ್ನ ನಾಳೆ ಮುಖ್ಯಮಂತ್ರಿಗಳಿಗೆ ಹಸ್ತಾಂತರವನ್ನ ಮಾಡಲಾಗುತ್ತೆ. ಒಟ್ಟಿನಲ್ಲಿ ಜಾತಿ ಗಣತಿ ಎಷ್ಟು ದೊಡ್ಡ ವಿವಾದವನ್ನು ಸೃಷ್ಟಿ ಮಾಡಿತ್ತು ಅಂದ್ರೆ ರಾಜ್ಯದ ರಾಜಕೀಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿತ್ತು. ಈಗ ವರದಿ ಸಂಪೂರ್ಣ ಸಿದ್ಧವಾಗಿದೆ. ಆದ್ರೆ ಈ ವರದಿಯನ್ನ ಕಾಂತರಾಜು ವರದಿ ಅಂತ ಹೇಳ್ತಾರ ಅಥವಾ ಡಾಕ್ಟರ್ ಹೆಗಡೆ ವರದಿ ಅಂತ ಹೇಳ್ತಾರ? ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿ ಎನ್ನುವಂತ ಒಂದು ವಿಶೇಷವಾದಂಥ ಹೆಸರನ್ನ ಈಗಾಗಲೇ ಕೊಡಲಾಗಿದೆ. ಹಾಗಾದ್ರೆ ಈ ವರದಿಯಲ್ಲಿ ಏನೆಲ್ಲ ಇರುತ್ತೆ, ಜೊತೆಗೆ ಈ ವರದಿ ಮಂಡನೆ ಆದ ಬಳಿಕ ಅಥವಾ ಸರ್ಕಾರಕ್ಕೆ ಹಸ್ತಾಂತರವಾದ ಬಳಿಕ ರಾಜಕೀಯವಾಗಿ ಯಾವ ರೀತಿ ತಿರುವನ್ನ ತಡ್ಕೋಬಹುದು, ಇದೆಲ್ಲವನ್ನು ಕೂಡ ನೋಡೋಣ ಬನ್ನಿ.
ನಾನೇ ಮುಖ್ಯಮಂತ್ರಿಯಾಗಿರುವಾಗ ಕಾಂತರಾಜು ಅವರಿಗೆ ಜಾತಿ ಸಮೀಕ್ಷೆಯನ್ನ ಮಾಡಬೇಕು.
ವೈಜ್ಞಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿ ಆಗಬೇಕು ಅಂತ.
ಜಯಪ್ರಕಾಶ್ ಹೆಗಡೆ ಕರೆದಿ ಹೇಳಿದ್ದೇನೆ, ನೀವು ವರದಿ ಕೊಡಿ.
ನಾಳೆ ಬೆಳಿಗ್ಗೆ ಸಮಯ ಕೊಡ್ತೀವಿ ಅಂತ ಹೇಳಿದರೆ, ಅವ್ರು ಸಮಯ ಕೊಟ್ಟಾಗ ನಾವು ಹೋಗಿ ವರದಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ.
ಆ ವರದಿಯನ್ನ ಸ್ವೀಕಾರ ಮಾಡ್ತೀನಿ.
ರಾಜ್ಯದಲ್ಲಿ ಜಾತಿ ಜ್ವಾಲೆ ಧಗಧಗಿಸಿತ್ತು. ಜಾತಿ ಗಣತಿ ವರದಿಗೆ ತೀವ್ರ ವಿರೋಧ ವ್ಯಕ್ತವಾಗಿತ್ತು. ಇದೊಂದು ಅವೈಜ್ಞಾನಿಕ ವರದಿ ಎಂದು ಒಕ್ಕಲಿಗ ವೀರಶೈವ ಲಿಂಗಾಯತ ಸಮುದಾಯ ವಿರೋಧ ಮಾಡಿತ್ತು. ಲಿಂಗಾಯತ ನಾಯಕ ಶಾಮನೂರು ಶಿವಶಂಕರಪ್ಪ ಬಹಿರಂಗವಾಗಿಯೇ ವಿರೋಧ ಮಾಡಿದ್ರು. ಇಷ್ಟೆಲ್ಲದರ ನಡುವೆಯೇ ಇದೀಗ ಸರ್ಕಾರಕ್ಕೆ ವರದಿ ಸಲ್ಲಿಸೋಕೆ ಮುಹೂರ್ತ ಫಿಕ್ಸ್ ಆಗಿಯೇ ಬಿಟ್ಟಿದೆ.
ನಾಳೆ ಬೆಳಿಗ್ಗೆ ಸಮಯ ಕೊಡ್ತೀವಿ ಅಂತ ಹೇಳಿದರೆ, ಅವ್ರು ಸಮಯ ಕೊಟ್ಟಾಗ ನಾವು ಹೋಗಿ ವರದಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ.
ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿ ಎಬ್ಬಿಸಿರುವ ಜಾತಿ ಗಣತಿ ವರದಿಯು ನಾಳೆ ಸರ್ಕಾರಕ್ಕೆ ಸಲ್ಲಿಕೆಯಾಗಲಿದೆ ಎಂದು ಮೂಲಗಳು ತಿಳಿಸಿವೆ. ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿರುವ ಜಯಪ್ರಕಾಶ್ ಹೆಗಡೆಯವರು ಈ ವರದಿಯ ಪ್ರತಿಯನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಅಧಿಕೃತವಾಗಿ ಸಲ್ಲಿಸಲಿದ್ದಾರೆ.
ಜಯಪ್ರಕಾಶ್ ಹೆಗಡೆ ಕರೆದಿ ಹೇಳಿದ್ದೇನೆ, ನೀವು ವರದಿ ಕೊಡಿ.
ನಾಳೆ ಬೆಳಿಗ್ಗೆ ಸಮಯ ಕೊಡ್ತೀವಿ ಅಂತ ಹೇಳಿದರೆ, ಅವ್ರು ಸಮಯ ಕೊಟ್ಟಾಗ ನಾವು ಹೋಗಿ ವರದಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ.
ಆ ವರದಿಯನ್ನ ಸ್ವೀಕಾರ ಮಾಡ್ತೀನಿ.
ತೀವ್ರ ಪರ ಮತ್ತು ವಿರೋಧಕ್ಕೆ ಕಾರಣವಾಗಿರುವ ಜಾತಿ ಗಣತಿ ವರದಿಯನ್ನ ನಾಳೆ ಸರ್ಕಾರಕ್ಕೆ ಸಲ್ಲಿಕೆಯಾಗಲಿದೆ. ರಾಜ್ಯ ಸರ್ಕಾರಕ್ಕೆ ನಾಳೆ ಜಾತಿ ಗಣತಿ ವರದಿ ಸಲ್ಲಿಸುವುದಾಗಿ ಆಯೋಗದ ಅಧ್ಯಕ್ಷ ಜಯಪ್ರಕಾಶ್ ಹೆಗಡೆ ಹೇಳಿದ್ದಾರೆ. ಜಾತಿ ಗಣತಿ ವರದಿ ಸಲ್ಲಿಕೆಗೆ ಕೊನೆಯ ದಿನವಾಗಿದೆ. ಸಿಎಂ ಸಿದ್ದರಾಮಯ್ಯಗೆ ವರದಿ ಸಲ್ಲಿಸಲಾಗುವುದು ಅಂತಂದ್ರು.
ನಾಳೆ ಬೆಳಗ್ಗೆ ಸಮಯ ಕೊಡ್ತೀವಿ ಅಂತ ಹೇಳಿದರೆ ಅವ್ರು ಸಮಯ ಕೊಟ್ಟಾಗ ನಾವು ಹೋಗಿ ವರದಿಯನ್ನು ಅವರಿಗೆ ಕೊಡ್ತಾ ಇದ್ದೀವಿ.
ಯಾಕಂದ್ರೆ ಈಗ ನಾಳೆ ತಮ್ಮ ಅವಧಿ ಕೂಡ ಮುಕ್ತಾಯ ಆಗುತ್ತೆ, ಹೀಗಾಗಿ ನಾಳೆನೇ ತಾವು ಸಲ್ಲಿಸಬೇಕಾಗುವಂಥದ್ದು.
ಖಂಡಿತ ನಾಳೆ ಸಲ್ಲಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಅವರು ಕಚೇರಿಯಿಂದ ನಮಗೆ ಸಮಯ ನಿಗದಿ ಮಾಡಿ ತಿಳಿಸಿದಾಗ ನಾವು ನಾಳೆ ಬೆಳಿಗ್ಗೆ ಹೋಗ್ತೇವೆ. ಎಲ್ಲ ತಯಾರು ಪ್ರಿಂಟಾಗಿ ತಯಾರು ಮಾಡಿ ಇಟ್ಕೊಂಡಿದ್ದೇವೆ.
ಇಷ್ಟೇ ಅಲ್ಲ, ಕಾಂತರಾಜು ಸಂಗ್ರಹಿಸಿದ್ದ ದತ್ತಾಂಶದ ಮೇಲೆ ಅಧ್ಯಯನ ಮಾಡಿ ವರದಿ ನೀಡಲು ಸರ್ಕಾರ ಹೇಳಿದೆ. ಸರ್ಕಾರದ ನಿರ್ದೇಶನದಂತೆ ವರದಿ ಸಿದ್ಧಪಡಿಸಿದ್ದೇವೆ ಅಂತ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಕೆ ಜಯಪ್ರಕಾಶ್ ಹೆಗಡೆ ಹೇಳಿದ್ದಾರೆ. ಸರ್ವೆಯಲ್ಲಿ ಪ್ರತಿಯೊಂದು ಜಾತಿ ಪಟ್ಟಿಯಲ್ಲಿ ಇರೋದು, ಇಲ್ಲದಿರುವ ಎಲ್ಲರ ಜನಸಂಖ್ಯೆ ಎಲ್ಲವೂ ಬಂದಿದೆ, ಯಾವುದೂ ಬಿಟ್ಟು ಹೋಗಿಲ್ಲ ಅಂದಿದ್ದಾರೆ.
ಪ್ರಮುಖವಾಗಿ ಇದು ಕಾಂತರಾಜ್ ವರದಿಯನ್ನ ವರದಿನ ಅಥವಾ ತಾವೇನಾದ್ರು ಪರಿಷ್ಕರಣೆ ಮಾಡಿದಿರಾ ಹೇಗೆ ಅಂತ?
ಕಾಂತರಾಜ್ ಅವರು ಇದ್ದಾಗ ಏನು ದತ್ತಾಂಶವನ್ನು ಕಲೆಕ್ಟ್ ಮಾಡಿದ್ರು ಅದರ ಆಧಾರದ ಮೇಲೆ ನಮಗೆ ವರದಿಯನ್ನು ಕೋ ಅಧ್ಯಯನ ಮಾಡಿ ವರದಿಯನ್ನು ಕೊಡಲಿಕ್ಕೆ ಹೇಳಿದ್ದಾರೆ. ನಾವು ವರದಿಯನ್ನು ತಯಾರು ಮಾಡಿದ್ವಿ, ಅದನ್ನು ನಾವು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ.
ಈಗ as it is same Kantharaj ವರದಿನೇ ಇರುತ್ತಾ ಅಥವಾ ತಾವೇನೋ ಸ್ವಲ್ಪ ಸ್ವಲ್ಪ ಚೇಂಜ್ ಚೇಂಜಸ್ ಏನಾದ್ರು ಆಗಿದೆಯಾ ಹೇಗೆ ಅಂತ ನಿರೀಕ್ಷೆ ಮಾಡ್ಬೋದಾ?
ಇದು ಹಿಂದುಳಿದ ವರ್ಗಗಳ ಆಯೋಗದ ವರದಿಯಾಗಿರ್ತದೆ. ನೋಡುವ, ನಾಳೆ ಕೊಟ್ಟ ಮೇಲೆ ಸರ್ಕಾರ ಅದನ್ನು ಒಪ್ಪಿ ಪಬ್ಲಿಕ್ ಡೊಮೈನಿಗೆ ಬಂದಾಗ ನಂತರ ಅದರ ಬಗ್ಗೆ ಚರ್ಚೆ. ಯಾಕಂದರೆ ಈ ವಿಷಯ ಇನ್ನೂ ಪಬ್ಲಿಕ್ ಡೊಮೈನಿಗೆ ಬಂದಿಲ್ಲ. ಬಂದಾದಮೇಲೆ ಜನರಿಗೆ ಗೊತ್ತಾಗಿದೆ ಅದರಲ್ಲಿ ಏನಿದೆ ಅಂತ. ಗೊತ್ತಾದ್ಮೇಲೆ ಚರ್ಚೆ ಶುರು ಆದರೆ ಒಳ್ಳೆಯದಂತ ನನ್ನ ಅಭಿಪ್ರಾಯ.
ಈ ಹಿಂದೆಯಷ್ಟೇ ಚಿತ್ರದುರ್ಗದಲ್ಲಿ CM Siddaramaiah ಜಾತಿ ಗಣತಿ ವರದಿ ಸ್ವೀಕರಿಸುವುದಾಗಿ ಹೇಳಿದರು. ಶೋಷಿತ ವರ್ಗಗಳ ಬೃಹತ್ ಅಹಿಂದ ಸಮಾವೇಶದಲ್ಲಿ ಜಾತಿ ಗಣತಿ ವರದಿ ಸ್ವೀಕಾರದ ವಾಗ್ದಾನ ಮಾಡಿರುವ ಸಿಎಂ ಕಾಂತರಾಜು ಅವರ ಜಾತಿ ಗಣತಿ ವರದಿ ಸ್ವೀಕಾರ ಮಾಡೋದಾಗಿ ಹೇಳಿದರು. ಜಾತಿ ಗಣತಿ ವರದಿಯಲ್ಲಿ ಲೋಪ ಇದ್ರೆ ತಜ್ಞರ ಸಲಹೆ ಪಡೆಯುತ್ತೇನೆಯೂ ಅಂತ ಹೇಳಿದರು.
ಹೇಳಿದ್ದೇನೆ, ಜಯಪ್ರಕಾಶ್ ಹೆಗಡೆ ಕರೆದಿ ಹೇಳಿದ್ದೇನೆ, ನೀವು ವರದಿ ಕೊಡಿ. ಯಾಕಂದ್ರೆ ಅನೇಕ ಜನ ವರದಿನ ನೋಡದೇನೆ, ಓದ್ದೇನೆ, ತಿಳ್ಕೊಳ್ಳದೇನೆ ವಿರೋಧ ಮಾಡ್ತಾರೆ. ಆ ವರದಿಯನ್ನ ಸ್ವೀಕಾರ ಮಾಡ್ತೀನಿ. ಅಲ್ಲಿ ಏನಾದರೂ ವ್ಯತ್ಯಾಸಗಳಿದ್ರೆ ತಜ್ಞರ ಅಭಿಪ್ರಾಯ ಪಡೆದು ಅದನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದನ್ನ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ.
ಭಾರೀ ಚರ್ಚೆಗೆ ಗ್ರಾಸವಾಗಿದ್ದ ಜಾತಿ ಗಣತಿ ವರದಿ ನಾಳೆ ಸರ್ಕಾರಕ್ಕೆ ಸಲ್ಲಿಕೆಯಾಗಲಿದೆ. ವರದಿ ಅವೈಜ್ಞಾನಿಕ ಎಂದಿದ್ದ ಸಮುದಾಯಗಳ ನಾಯಕರ ನಡೆ ಏನು ಅನ್ನೋದು ಕಾದು ನೋಡಬೇಕಿದೆ. Bureau report, T V nine.